ಹಾಯ್, SANU'S Kai Ruchiಗೆ ಸ್ವಾಗತ. ಇವತ್ತಿನ ರೆಸಿಪಿ ಮೃದುವಾಗಿ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡೋಣ. ಈ ರೊಟ್ಟಿ ಮಾಡಲಿಕ್ಕೆ 1 ಕಪ್ ಅಕ್ಕಿ ಹಿಟ್ಟು, ಆಮೇಲೆ 1 ಕಪ್ ಅನ್ನ ತೊಗೊಂಡಿದ್ದೀನಿ, ಹಾಗೆ 1 ಗ್ಲಾಸ್ ನೀರು, ಹಾಗೆ ಒಂದು ಬೌಲ್ ತೊಗೊಂಡಿದ್ದೀನಿ ಕಲಿಸ್ಕೊಳ್ಳೋದಕ್ಕೆ. ಬೌಲ್ಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅನ್ನ ಹಾಕ್ಕೋಬೇಕು. ಅನ್ನ ಹಾಕೋದ್ರಿಂದ ರೊಟ್ಟಿ ತುಂಬಾ ಸ್ಮೂತಾಗಿ ಮೃದುವಾಗಿ ಬರುತ್ತೆ. ನೀಟಾಗಿ ಒಂದು ಹದಕ್ಕೆ ಬರೋವರೆಗೂ ಕಲಿಸ್ತಾ ಇರಬೇಕು. ನೋಡಿ, ಕಲಸಿದ್ದಾದಮೇಲೆ ಈ ರೀತಿ ಬರುತ್ತೆ. ರೊಟ್ಟಿ ತಟ್ಟಲಿಕ್ಕೆ ಈ ಥರ ಉಂಡೆ ಕಟ್ಕೊಂಡು, ಇಲ್ಲಿ ನಾನು ಎಣ್ಣೆ ಪೇಪರ್ ಯೂಸ್ ಮಾಡಿದ್ದೀನಿ, ಬಟರ್ ಪೇಪರ್ ಆದರೂ ಯೂಸ್ ಮಾಡ್ಬೋದು. ರೊಟ್ಟಿ ತಟ್ಟಲಿಕ್ಕೆ ಕೈ ತೇವನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಎಣ್ಣೆನಾದರೂ ಕೈಗೆ ಒಂಚೂರು ಹಚ್ಕೊಂಡು ನೀಟಾಗಿ ಒಂದು ಕಡೆಯಿಂದ ತಟ್ತಾ ಬರಬೇಕು. ದೊಡ್ಡದು ಬೇಕಾದರೂ ಮಾಡ್ಬೋದು, ನಿಮ್ಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ಮಾಡ್ಕೋಬೋದು. ತವಾ ಬಿಸಿ ಇಟ್ಟಿದ್ದೆ ಮೊದಲೇ, ನಾನು ಕಾದಿದೆ, ರೊಟ್ಟಿನ ಹಾಕಿದ್ದೀನಿ. ನೀಟಾಗಿ ಎರಡು ಕಡೆಯೂ ಬೇಯಿಸ್ಕೊಂಡು ನೋಡಿ, ಈ ಥರ ಡೈರೆಕ್ಟು ಒಲೆ ಮೇಲೇ ಸುಡ್ಬೋದು. ಈ ಥರ ಸುಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀಟಾಗಿ ಎಲ್ಲ ಕಡೆಯೂ ಈ ಥರ ಸುಟ್ಕೊಂಡು ಬರಬೇಕು. ನೋಡಿ, ಈ ಥರ ಆದಮೇಲೆ ಈ ಅಕ್ಕಿ ರೊಟ್ಟಿ ಜೊತೆ ನಾನ್ ವೆಜ್ ಸೂಪರಾಗಿರುತ್ತೆ. ಚಿಕನ್ ಸಾಂಬಾರು ಇಲ್ಲ ಚಿಕನ್ ಫ್ರೈ, ಮಟನ್ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸತಿ. ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ. Thanks for watching.